ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. 2024 ಮುಗಿದು 25ನೇ ವರ್ಷ ಚಾಲೂ ಆಯಿತು. ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅವರು ಅಂದ್ಕೊಂಡದ್ದು ಎಲ್ಲ ಕೆಲಸಗಳು ಆಗಲಿ ಅಂತ ಕಸ ದೇವರಂತೆ ಬೇಡ್ಕೊಳತನು. ಇದೇನು ಎಲ್ಲ ಹೊಸ ವರ್ಷಕ್ಕೆ ಖಾರದ ರೆಸಿಪಿ ತಂದ ಅನ್ನಕ್ಕೆ ಹೋಗ್ಬೇಡ್ರಿ. ನಾನು ಮಸಾಲೆ ಖಾರ ಮಾಡತ್ತಿದ್ನಿ. ಆ ಥರದ ರೆಸಿಪಿ ನಿಮಗೆಲ್ಲ ಫುಲ್ ತೋರಿಸ್ಬೇಕಂತ ಬಂದೀನಿ. ಸ್ವೀಟ್ ಮಾಡ್ರಾತು, ಖಾರ ಮಾಡ್ರೇನಾತು, ಎಲ್ಲ ಒಂದು ಅಡಿಗೆ ಅಡಿಗೆನ ಅಂತೀವಿ. ಮಸಾಲೆ ಖಾರ ಮಾಡ್ಕೋಕೆ ನಾನು 2 ಕೆಜಿ ಅಷ್ಟು ಖಾರ ತೊಗೊಂಡಿದ್ನಿ. ಅದಕ್ಕೆ ಒಂದು ದೊಡ್ಡ ಬೌಲ್, ಒಂದು ಬೌಲ್ ಕೊತ್ತಂಬರಿ ಕಾಳು, ಜೀರಿಗೆ, ಅದರ ಅರ್ಧ ಜೀರಿಗೆ, ಅದರ ಒಂದು ಸ್ವಲ್ಪ ಪಲಾವ್ ಎಲೆ, ಒಂದು ಸ್ವಲ್ಪ ಇಲ್ಲಿ ಮಸಾಲೆ ಐಟಮ್ಸ್ ಒಳಗೆ ಬಾಳೆ ಹೂವು ಮತ್ತು ಗುಡ್ಡದ ಏಲಕ್ಕಿ, ಗುಡ್ಡದ ಲವಂಗ, ಕಲ್ಲು ಹೂ ಮೇನ್. ಇದು ಕಲ್ಲು ಹೂವು, ಇದು ಚಕ್ಕರ್ ಮಗ್ಗಿ, ಇದು ಕರಿದೇನೈತಲ್ಲ ಇದು ಕಲ್ಲು ಹೂವು. ಆಮೇಲೆ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಮೆಂತೆ. ಇದನ್ನು ನಾನು ಮನ್ಯಾಗಿನ ಮಸಾಲೆ ಇವಿಷ್ಟು ಇಂಗ್ರೀಡಿಯೆಂಟ್ಸ್ ನಾನು ತೊಗೊಂಡೇನು. ಇದು ಕೂಡ್ ಮಸಾಲ ಅಂತ ಕಾಸ ಸಿಗ್ತೈತಿ, ಸಂತಿ ಒಳಗೆ ಎಲ್ಲ ಕಡೆ ಸಿಗ್ತೈತಿ. ನೀವು ಮಸಾಲೆ ಐಟಮ್ಸ್ ಯಾರು ಮಾರ್ತಿರ್ತಾರಲ್ಲ ಅವ್ರ ಕಡೆ ಕೇರ್ ಕೊಡ್ತಾರೆ ಅವರು. ಒಂದು 20 ರೂಪಾಯಿದು ಕೂಡ್ ಮಸಾಲ ಅದ. ಮತ್ತು ಒಂದಿಷ್ಟು ಏಲಕ್ಕಿ, ಒಂದಿಷ್ಟು ಲವಂಗ ತೊಗೊಂಡೆ ನಾನು. ನಿಮಗೆ ಕ್ವಾಂಟಿಟಿ ನಂದು ಭಾಳ ಐತಿ, ಅದ್ರ ಸಂಬಂಧ ನಾನು ಭಾಳ ತೊಗೊಂಡನು. ನೀವು ಕಡಿಮೆ ಕ್ವಾಂಟಿಟಿ ಇದ್ದಾರೆ ಕಡಿಮೆ ತೊಗೋರಿ. ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಅಲ್ಲ ನಾನು ಕೊತ್ತಂಬರಿ ಒಂದು ಸ್ವಲ್ಪ ತೊಳೆದ ಕಾಸ, ಅಂದ್ರೆ ಅರ್ವಿ ಒಳಗೆ ತೇವಾಂಶ ಹೋಗೋ ಮಟ ಅಂತ ಕಾಸ ಅರ್ವಿ ಒಳಗೆ ಒರ್ಸಾಕಿಟ್ಟಿನಿ. ಒಂದು ಇದು ಅರ್ಧ ಕೆಜಿ ಅಷ್ಟು ಉಳ್ಳಾಗಡ್ಡಿ ತೊಗೊಂಡ ನಾನು. ಮತ್ತು ಕರಿಬೇವು ಅಂತೂ ಒಂದು ಸ್ವಲ್ಪ ಹೆಚ್ಚಿಗೆನ ಹಾಕಿರ್ತಾನು. ಒಂದು ನಾಲ್ಕೈದು ಹಿಡಿಯಷ್ಟು ಕರಿಬೇವು ತೊಗೊಂಡಿದ್ನಿ. ಅಂದ್ರೆ ಕರಿಬೇವು ಹೆಚ್ಚಿಗೆ ಹಾಕಿದ್ರೆ ಚಲೋ ಅಂತ ಕಾಸ. ಇವೆಲ್ಲ ನನಗೆ ಮಸಾಲೆ ಖಾರ ಕುಡ್ಸಾಕ ಈ ಥರ ಐಟಮ್ಸ್ಗಳೆಲ್ಲ ನಾನು ಮೊದಲು ರೆಡಿ ಮಾಡಿ ಇಟ್ಕೊಂಡಿರ್ತಾನು. ನನಗಿದು 2ರಿಂದ 3 ತಿಂಗಳು ಆಗ್ತೈತಿ ಖಾರದ ಮಾಡ್ಕೊಂಡು ಇಟ್ಕೊಂಡೆ ಅಂದ್ರೆ. ಈಗ ನೋಡಿರಿ, ಗ್ಯಾಸ್ ಮೇಲೆ ಎರಡು ಕಡೆ ಕಡಾಯಿ ಇಟ್ಕೊಂಡು ನಾನು. ಒಂದು ಕಡೆ ಒಂದು ಸ್ವಲ್ಪ ಅಂದ್ರೆ ಮಸಾಲೆ ಹುರ್ಕೊಳ್ಳೋ ಮಟ್ಟ ಗ್ಯಾಸ್ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂತ ಕಾಸ ಉಳ್ಳಾಗಡ್ಡಿ ಹುರಿಯಾಕ ಇಟ್ಕೊಂಡು, ಒಂದು ಕಡೆ ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಹುರಿದ್ನಿ. ಮಸಾಲೆ ಐಟಮ್ಸ್ ಮಾತ್ರ ಎಣ್ಣೆ ಹಾಕಬಾರ್ದು, ಡ್ರೈ ಹಾಗೆ ಹಂಗೆ ಹುರ್ಕೋಬೇಕು. ಕೊತ್ತಂಬರಿ ಕಾಳು ಘಮ ಬರೋ ಮಟ್ಟ ಹುರ್ಕೊಂಡು ಕಾಸ ಅವನ್ನೆಲ್ಲ ಮಸಾಲೆ ಪದಾರ್ಥ ಹುರಿದುದು ನಾನು ಒಂದು ಬುಟ್ಟಿ ಒಳಗೆ ತೆಗೆದಾಕತ್ತನು. ಅವಾಗ ಅವಾಗ ಉಳ್ಳಾಗಡ್ಡಿ ಇಟ್ಟು ಕೈ ಆಡ್ಸ್ಕೊಂತಿರ್ಬೇಕು. ಆಮೇಲೆ ಕೊತ್ತಂಬರಿ ಕಾಳು ಮೊದಲು ಹುರ್ಕೊಂಡು, ಆಮೇಲೆ ಜೀರಿಗೆ ಹುರ್ಕೊಂಡು, ಆಮೇಲೆ ನಾನು ಇವನ್ನೇನು ಪಲಾವ್ ಎಲೆ ಮತ್ತು ಕಲ್ಲು ಹೂವು ಇರ್ತೈತಲ್ಲ ಅವನ್ನೆಲ್ಲ ಹುರ್ಕೊಂಡು, ಮತ್ತು ಏಲಕ್ಕಿ, ಲವಂಗ, ಮೆಂತ್ಯಕಾಳು ಅವನು ಸ್ವಲ್ಪ ಎಲ್ಲ ಹುರ್ಕೊಂಡು ಕಾಸ. ಆಮೇಲೆ ಇವ ಕುಡ್ ಮಸಾಲದೊಳಗೆ ಸಣ್ಣನು ಇರ್ತಾವು. ಅದ್ರೊಳಗೆ ಅಜ್ವಾನ್ ಇರ್ತೈತಿ, ಬಿಳಿ ಎಳ್ಳು ಇರ್ತೈತಿ, ಮತ್ತು ಕಸೂರಿ ಮೇಥಿ ಇರ್ತೈತಿ, ಎಲ್ಲ ಥರ ಇರ್ತೈತಿ. ಅದನ್ನೂ ಒಂದು ಸ್ವಲ್ಪ ಹುರಿದು ಇಟ್ಕೊಂಡೀನಿ ನಾನು. ಆಮೇಲೆ ಮಸಾಲೆ ಹುರಿದ ಕಡಾಯಿಗೆನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಈ ರೀತಿ ಕರಿಬೇವು ಹಾಕ್ಕೋಬೇಕು. ಅವನ್ನ ಸಣ್ಣ ಉರಿ ಒಳಗೆ ಕರಿಬೇವು ಹುರ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡ್ರಂದ್ರೆ ಚಟಪಟ ಚಟಪಟ ಅಂತ ಕಾಸ ಚಲೋ ಆಕತಿ, ಮತ್ತು ಕ್ರಿಸ್ಪಿನೂ ಆಗ್ತೈತಿ. ನೀವು ಪಲ್ಯಕ್ಕದು ಕರಿಬೇವು ತೆಗ್ದು ತೆಗೆದು ಇಡ್ತಿರ್ತಾರೆ ಮನ್ಯಾಗ.
ಈ ರೀತಿ ನೀವು ಮಸಾಲೆ ಖಾರ ಮಾಡ್ತಿರ್ತಾರಲ್ಲ, ಅವಾಗ ಎಷ್ಟು ಬೇಕಷ್ಟು ಹಾಕ್ರಿ, ಚಲೋ ಆಗ್ತೈತಿ. ಮತ್ತು ಅವಾಗವಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೊಂತಿರ್ಬೇಕಂದಿದ್ನೆಲ್ಲ, ಇದನ್ನೂ ಮಾಡತ್ತೀನಿ ಅದನ್ನೂ ಮಾಡತ್ತೀನಿ. ನಮಗೆ ಹೆಣ್ಣು ಮಕ್ಕಳಿಗೆ ದೇವರ ಎರಡು ಕೈ ಕೊಟ್ಟಿದಾನೋ ಏನೋ ಎಂಬಲ್ಲ, ನಾವು ಒಂದೇ ಕೆಲಸ ಒಮ್ಮೆ ಯಾವಾಗೂ ಮಾಡಂಗಿಲ್ಲ. ಯಾವ್ದೇ ಮನ್ಯಾಗ ಆಗಲಿ ಎರಡು ಎರಡು ಗ್ಯಾಸ್ ಮ್ಯಾಲೂ ಇದ್ರೂ ಸಹಿ, ಮೂರು ಗ್ಯಾಸ್ ಮೇಲೆ ಇದ್ದರೂ ಸಹಿ, ಎಲ್ಲ ಕಡೆ ಒಂದೊಂದು ಪದಾರ್ಥಗಳನ್ನ ಹುರಿಯೋದು ಮಾಡೋದು ಅದೊಂದು ಹೆಣ್ಮಕ್ಳಿಗೆ ಹುಚ್ಚೋ ಏನೋ, ಅದೊಂದು ಅದು ದೇವ್ರು ಕೊಟ್ಟ ವರಾನೋ ಏನೋ ಗೊತ್ತಿಲ್ಲ. ಅದು ಹಿಂಗೆ ಮಾಡ್ಕೊಂಡೀನಿ ನಾನು. ಆಮೇಲೆ ಮಸಾಲೆ ಅವನ್ನೆಲ್ಲ ಪೌಡ್ರುಗಳು ಮಾಡ್ಕೊಂಡು ಕುಡಿಸಿಟ್ಟಿರ್ತವಲ್ಲ, ಅವನ್ನೆಲ್ಲ ಸ್ವಲ್ಪ ಸ್ವಲ್ಪ ಒಂದು ನಾಲ್ಕೈದು ಸಲ ಮಾಡಿ ಕಾಸ ಈ ರೀತಿ ಬುಟ್ಟಿ ಒಳಗೆ ಖಾರ ತಕ್ಕೊಂಡಿಲ್ಲ, ಅದ್ರೊಳಗೆ ಹಾಕೀನಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವಕ್ಕೆ ಉಪ್ಪು ಹಾಕಿ ಕಾಸ ಅದನ್ನೂ ರುಬ್ಬಿ ಹಾಕೀನಿ ಪೌಡ್ರು ಮಾಡಿ ಕಾಸ. ಉಳ್ಳಾಗಡ್ಡಿಗೂ ಒಂದು ಸ್ವಲ್ಪ ಉಪ್ಪು ಹಾಕಿ ಕಾಸ ಅದು ಹುರಿದಿಂದ ಚಂದಗೆ ಹುರಿಬೇಕು ಉಳ್ಳಾಗಡ್ಡಿ ಮಾತ್ರ. ಈಗ ನಾ ಹೆಂಗೆ ಕೆಂಪಗೆ ಹುರಿದಲ್ಲ ಈ ರೀತಿನ ಹುರಿಬೇಕು. ಅದನ್ನೂ ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಹಾಕ್ಕೊಂಡು ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಇವನ್ ಮೂರೂ ಮಿಕ್ಸ್ ಮಾಡಿ ಎರಡು ಬರಿಗೆ ರುಬ್ಕೊಂಡು ಎರಡು ಬರಿಗೆ ಪೇಸ್ಟ್ ಮಾಡಿ ಹಾಕಿದ್ರನ ಚಲೋ ಆಯ್ತು. ಅದು ಸಣ್ಣಗೆ ಪೇಸ್ಟ್ ಮಾಡಿ ಹಾಕ್ಕೊಂಡು ಕಾಸ ಇದನ್ನೇನು ಎಲ್ಲ ಕುಡ್ಸಿದ್ದಿರ್ತೈತಲ್ಲ ಮಸಾಲೆ, ನಾವು ಉಳ್ಳಾಗಡ್ಡಿ ಎಲ್ಲ ಕುಡಿಸಿ ಕಾಸ ನಿಮ್ಮ ಕ್ವಾಂಟಿಟಿ ಇದು ಹೆಂಗೆ ನೀವು ಅಳತಿ ತೊಗೊಂಡಿರಿ ಅಂತ ಕೇಳ್ಬೋದು. ನಾನು ಪ್ರತಿ ಸಲ ಕಣ್ಣು ಅಳತಿ ಮೇಲೆನೂ ಗೊತ್ತಾಗ್ತೈತಿ ನಿಮಗೆ. ಒಂದು ಸ್ವಲ್ಪ ಇದು ಭಾಳ ಉದುರು ಉದುರು ಅನ್ಸಕೈತೆ ಅಂದ್ರೆ ಮಿಕ್ಸ್ ಮಾಡಿದ್ದಿಂದ ಒಂದು ಸ್ವಲ್ಪ ಹೆಚ್ಚಿಗೆ ಉಳ್ಳಾಗಡ್ಡಿ ಮತ್ತು ಹುರಿದು ಹಾಕ್ರಿ. ಮತ್ತು ಭಾಳ ಗಟ್ಟಿ ಗುಂಡಿ ಉಂಡೆ ಆಗಾಕೈತೆ ಅಂದ್ರೆ ಒಂದು ಸ್ವಲ್ಪ ಪುಡಿಗಾರ ಎಕ್ಸ್ಟ್ರಾ ಹಾಕೋರಿ. ಇದೇ ಮತ್ತೇನಿಲ್ಲ, ಎಲ್ಲರಿಗೂ ಹೆಣ್ಮಕ್ಳಿಗಂತೂ ಇವೆಲ್ಲ ಟಿಪ್ಸ್ಗಳು ಗೊತ್ತಿದ್ದೇ ಇರ್ತಾವೆ. ಆಮೇಲೆ ಈ ರೀತಿ ನೋಡ್ರಿ, ನಾನು ಕೈ ಸಹಾಯದಿಂದ ಚಮಚಲೆ ಅಂತೂ ಆಗಂಗಿಲ್ಲ, ಇದು ಭಾಳ ಖಾರ ಇತ್ತು, ಅದಕ್ಕೇನು ಪರವಾಗಿಲ್ಲ. ಆಮೇಲೆ ನಾವು ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಹಚ್ಚಿ ಕೈ ತಗೊಂಡ್ರೆ ನಡಿತೈತಿ. ಸಣ್ಣ ಸಣ್ಣ ಮಕ್ಳು ಏನು ಇರ್ತಾರಲ್ಲ, ಯಾರ್ಯಾರದು ಇದ್ದಾರು ಈ ರೀತಿ ಮಾಡೋದಿಲ್ಲ. ಅವು ಕೈ ಖಾರಕ್ಕೆ ಅವು ಮಕ್ಕಳನ್ನ ಎರ್ಕೋದಾಕೈತೆ ಅಂತ ಕಸ ಅವ್ರ ಚಮಚ ಸಹಾಯದಿಂದನ ಮಾಡ್ಕೋರಿ. ನಾನು ಮಾತ್ರ ಹಿಂಗೆ ಕೈಲಿ ಎಲ್ಲ ಮಾಡಿ ಅವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಚಂದ ಎಲ್ಲ ಅವನ್ನ ಮಿಕ್ಸ್ ಮಾಡ್ಕೊಂಡು ಕಾಸ ಇದೇನು ಮಸಾಲೆ ಪದಾರ್ಥಗಳು ಮಿಕ್ಸರ್ ಜಾರ್ ಒಳಗೆ ಏನಾರು ಕಡಾಯ್ದೊಳಗೆ ಇರ್ತೈತಲ್ಲ ಅದನ್ನೆಲ್ಲಾನು ಹಾಕಿ ಈ ರೀತಿ ಕೈ ಸಹಾಯದಿಂದ ಚಂದಗೆ ಮಿಕ್ಸ್ ಮಾಡ್ಕೊಂಡು ಇದನ್ನೇನು ಮಾಡಬೇಕು, ಒಂದೊಂದು ಸುತ್ತು ಮಿಕ್ಸರ್ ಒಳಗೆ ಹಾಕೋಬೇಕು. ನೋಡ್ರಿ, ನಿಮ್ಮ ಕೈಯಾಗ ಗೊತ್ತಾಕೈತಿ, ಉಂಡೆ ಉಂಡೆ ಅಂದರೆ ಇದು ಮೀಡಿಯಮ್ ಆಕೈತಿ ನಮಗೆ. ಈ ರೀತಿ ಮಿಕ್ಸರ್ ಒಳಗೆ ಸಣ್ಣ ಒಂದೊಂದು ಸುತ್ತು ನಾನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೇನೆ. ಹಾಕಿ ಕಾಸ ಹಿಂಗೆ ಪೌಡ್ರ್ ಮಾಡ್ರೆ ನೋಡ್ರಿ ಹಿಂಗೆ ಆಗ್ತೈತಿ. ಇಲ್ಲಿ ನಿಮ್ಗೆ ಕಾಣತೈತಿ ನೋಡ್ರಿ, ಒಂದು ಸ್ವಲ್ಪ ಉಂಡೆ ಆಗತೈತಿ. ಇದು ಭಾಳ ಮಿಜ್ಜಿ ಮಿಜ್ಜಿ ಉಂಡೆ ಆತಂದ್ರೆ ಒಂದು ಸ್ವಲ್ಪ ಖಾರ ಇರತೈತಲ್ಲ, ಅದೇನು ಪುಡಿಗಾರ ನಾವು ವರ್ಷಾನ್ಗತಿ ಆಗೋಟ್ ಬೀಸಿರ್ತವು, ಅದನ್ನಟ್ಟು ಮಿಕ್ಸ್ ಮಾಡ್ಕೋರಿ. ಮತ್ತು ಭಾಳ ಉದುರು ಉದುರು ಅನ್ಸಾಕೈತೆ ಅಂದ್ರೆ ಮತ್ತೊಂದು ನಾಲ್ಕು ಉಳ್ಳಾಗಡ್ಡಿ ಚಂದಗ ಹುರಿದ ಕಾಸ ಅದನ್ನು ಮಿಕ್ಸಿ ಮಾಡಿ ಅದಕ್ಕೆ ಹಾಕ್ರಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಫಸ್ಟ್ ಬೇಕು, ಭಾಳ ಪೇಸ್ಟ್ ಬೇಕಂದಾರು ಅದನ್ನೂ ಒಂದು ಸ್ವಲ್ಪ ಹಾಕ್ಬೋದು. ಈ ರೀತಿ ಆಕತಿ. ನಿಮ್ಗೆ ಒಮ್ಮೆ ನೀವು ಮಾಡ್ಕೊಂಡ್ರಂದ್ರೆ ಗೊತ್ತಾಕತಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ಲು ಹೌದು, ಮತ್ತು ಎಲ್ಲರೂ ಈಗ ಮಾಡಾಕ್ತಾರು. ನೀವು ಗೊಡ್ಡಗಾರ ಹಾಕೋದ್ರಿಂದಕ್ಕಿಂತ ಈ ರೀತಿ ಮಾಡಿ ನೀವು ಮನ್ಯಾಗ ಮಾಡಿ ಇಟ್ಕೊಂಡ್ರಂದ್ರೆ ಕರಿಬೇವನ್ನು ತಿಂದಂಗೆ ಆಕತಿ ಎಲ್ಲರೂ ಮನೆಯಲ್ಲಿ. ಆಮೇಲೆ ರುಚಿಗೂ ಆಗ್ತೈತಿ. ದಿನ ದಿನ ಮಸಾಲೆ ಪೌಡ್ರ್ ಹಾಕೋದು, ಅದ್ರ ಮೇಲ್ಗಡೆ ಪೌಡ್ರ್ ಹಾಕೋದೂ ಅದು ಭಾಳ ಆಗಂಗಿಲ್ಲ, ಒಮ್ಮೆ ಹೆಚ್ಚು ಬೀಳ್ತೈತಿ, ಒಮ್ಮೆ ಕಡಿಮೆ ಬೀಳ್ತೈತಿ. ನಾನು ಮಸಾಲೆ ಪೌಡ್ರನ್ನ ಮಾತ್ರ ಇದ್ರೊಳಗೆ ಹಸಿ ಖಾರದ ಅಡ್ಗೆಗೆ ಅಷ್ಟೇ ಹಾಕ್ತನು. ನನ್ನ ಎಲ್ಲ ಅಡುಗೆ ನೋಡೋರ್ಗಂತೂ ಗೊತ್ತಿರತೈತೆ. ನಾನು ಇದನ್ನು ಖಾರ ಕುಡಿಸಿದ್ದು ಕಾಜಿನ ಬಾಟ್ಲಿ ಸಪ್ರೇಟ್ ಮಾಡಿದ್ದೆ ನಾನು. ಯಾವಾಗಿದ್ದರೂ ಖಾರ ಆಗಲಿ, ಉಪ್ಪಿನಕಾಯಿ ಹಾಕಲಿ, ಒಂದೊಂದು ಸಪ್ರೇಟ್ ಸಪ್ರೇಟ್ ಕಂಟೈನರ್ಗಳು, ಕಾಜಿನ ಬಾಟ್ಲಿ, ಪ್ಲಾಸ್ಟಿಕದ ಬಾಟ್ಲಿ, ನೀವು ಏನು ಮಾಡ್ತಿರಲ್ಲ ಅದಕ್ಕಾಗೇ ಇಡ್ಬೇಕು ಅವನ್ನ. ಯಾವಾಗಿದ್ರು ಅದ್ರೊಳಗೆ ಮತ್ತೊಂದು ಬೇರೆ ಏನೋ ಹಾಕಿನಿ, ಮಾವಿನಕಾಯಿ ಉಪ್ಪಿನಕಾಯಿ ಆಗಲಿ, ಇದು ಖಾರ ಕುಡ್ಸಿದ್ದಕ್ಕಾಗಲಿ, ಲಿಂಬೆ ಉಪ್ಪಿನಕಾಯಿ ಆಗಲಿ, ಅದಕ್ಕಾಗಿ ಸಪ್ರೇಟ್ ಬಾಟ್ಲಿಗಳಾಗಲಿ ಡಬ್ಬಿಗಳಾಗಿ ಇಡಬೇಕು. ಒಂದಕ್ಕೊಂದು ಬೇರೆ ಬೇರೆ ಮಾಡಬಾರ್ದು. ಇದ್ರೊಳಗೆ ಉಪ್ಪಿನಕಾಯಿ ಹಾಕಿಟ್ರೆ ಖಾರ ಕೆಡ್ತೈತಿ. ಅದಕ್ಕೆ ನಾನು ಪ್ರತಿ ಸಲ ಹಿಂಗೆ ಇದನ್ನು ಬಾಟ್ಲೆ ತೀರಿದಿಂದ ತೊಳೆದ ಬಿಸಿಲಿಗೆ ಒಂದು ಸ್ವಲ್ಪ ಒಣಗಿಸಿಟ್ಟಿರ್ತಾನು. ಈ ರೀತಿ ಮಾಡಿ ಹಾಕಿಟ್ಕೊಂಡೆ ಅಂದ್ರೆ ಒಂದು 2 ತಿಂಗಳದಷ್ಟು ನನಗೆ ಆಗ್ತೈತಿ. ಎಲ್ಲರೂ ನೀವು ಮನೆಯಲ್ಲಿ ಸ್ವಲ್ಪ ಕ್ವಾಂಟಿಟಿ ಆದವರು ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಿ ಮಾಡಿ ಇಟ್ಕೋರಿ. ಮತ್ತು ಭಾಳಷ್ಟು ಇಷ್ಟ ನನಗೆ 2 ಕೆಜಿ 2.5 ಕೆಜಿ ಮಟ ಐತಿ ಇದು ನನ್ನ ಖಾರ. 2.5 ಕೆಜಿ ಕರೆಕ್ಟ್ ಇದು ಮೆಜರ್ಮೆಂಟ್ ನಿಮಗೆ ಕರೆಕ್ಟ್ ಐತಿ. ಹಿಂಗೆ ಮಾಡಿಟ್ಕೋರಿ. ನೀವೆಲ್ಲರೂ ಈ ರೀತಿ ಮಾಡ್ಕೊಂಡು ಕಾಸು ಮನೆಯಲ್ಲೇ ಅಡುಗೆ ಮಾಡಿ ನೋಡಿರಿ. ನಾನು ಇದೇ ಖಾರ ಹಾಕಿ ಚುನ್ಮುರಿ ಮಾಡ್ಕೊಂಡಿನಿ. ಇದನ್ನು ಮಾಡಿದಾಗಂತೂ ನಾನಂತೂ ಮಾಡ್ಕೊಂಡೇ ಇರ್ತನು. ಅದನ್ನ ರೆಸಿಪಿ ನಿಮಗೆ ಶಾರ್ಟ್ ಮೂಲಕ ನಾನು ಹೇಳಿದನು, ನೋಡಿದೇರಿ ನೀವೆಲ್ಲರೂ. ಹಂಗೆ ಮಾಡ್ಕೊಂಡು ತಿನ್ನು ನೋಡಿರಿ, ಚಲೋ ಆಗ್ತೈತಿ. ಮತ್ತು ಪಲ್ಯಗಳಿಗೂ ಚಲೋ ಆಗ್ತೈತಿ. ನಾನು ಇದನ್ನು ಡೈಲಿ ಯೂಸಿಗೆ ಚಿನ್ನಿ ಮನೆ ಒಳಗೆ ನಾನು ತೆಗೆದು ಇಟ್ಕೊಂಡಿರ್ತನು. ನನ್ನ ಅಡುಗೆ ವಿಡಿಯೋ ನೋಡೋರ್ಗಂತೂ ಇದೆಲ್ಲ ಗೊತ್ತಿರ್ತೈತಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ, ಲೈಕ್ ಆಗತೈತಿ, ಶೇರ್ ಆಗತೈತಿ, ಶೇರ್ ಮಾಡತ್ತೀರಿ. ಎಲ್ಲರೂ ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತ್ತೀರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ.
ನನ್ನ ಸಬ್ಸ್ಕ್ರೈಬರ್ಗಳಂತೂ ದಿನ ದಿನ ಹೆಚ್ಚಾಗತ್ತೀರಿ. ಎಲ್ಲರಿಗೂ, ಹೊಸ ಸಬ್ಸ್ಕ್ರೈಬರಿಗೆ ತುಂಬ ಧನ್ಯವಾದ.
ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಮತ್ತು thank you.